ಇಂಟರ್ವ್ಯೂ ನಾಡಿದ್ದೈತಂತೆ. ಇವತ್ತು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲನ ಜೋಡಿಸ್ಕೊಂಡು ನನ್ನ ಬ್ಯಾಗ್ನಾಗ ಇಟ್ಕೊಬಿಡೋಣ. ಕಾಲೇಜ್ ಬ್ಯಾಗ್ನಾಗ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ತಗಲಾಕೊಂಡು ಹೋಗ್ಬೋದು. ಅದ್ರೊಳಗೆ ಇಟ್ಕೊಳ್ಳೋಣ ಎಲ್ಲ ಇವತ್ತೇನೆ. ಮೊನ್ನೆ ಎಲ್ಲ ನೋಡಿದೆ, ಅವತ್ತೇ ಜೋಡಿಸಿಟ್ಕೊಳ್ಳೋಣ ಅಂದ್ಕೊಂಡೆ, ಬಿಡು ಹೋಗ್ಲಿ ಅಂತ ಸುಮ್ಮನೆ ಅದೇ. ಇವತ್ತು ಎಲ್ಲ ನೋಡ್ಬಿಟ್ಟು ಅಚ್ಚುಕಟ್ಟಾಗಿ ಇಟ್ಕೊಳ್ಳೋಣ ಇನ್ನೊಂದ್ಸಲ. ಇಲ್ಲೇ ಬೀರ್ನಾಗ ಇಕ್ಕಿದ್ದೆ ಅಲ್ವಾ ಎಲ್ಲನ? ನೋಡೋಣ ಇರು. ಇದಾವೆ ಡಾಕ್ಯುಮೆಂಟ್ಸ್, ನೋಡೋಣ ಇನ್ನೊಂದ್ಸಲ ಕೂತ್ಕೊಂಡು. PUC marks card ಇದೆ, ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸು ಇದ್ದಾವೆ, ಇನ್ಕಮ್ ಸರ್ಟಿಫಿಕೇಟ್ ಇದೆ. SSLC marks card, SLC marks card ಏನಾಯಿತು? ಇಲ್ಲೇ ಇಟ್ಟಿದ್ನಲ್ಲ ಇದ್ರ ಜೊತೆಗೆ. ಹಾಂ, ಕಾಣಿಸ್ತಾ ಇಲ್ಲ. ಇದೇನಪ್ಪ ಇದು? SSLC marks ಕಾರ್ಡೇ ಕಾಣಿಸ್ತಾ ಇಲ್ಲ ನಂದು. ಎಲ್ಲ ಇಲ್ಲೇ ಇಟ್ಟಿದ್ದೆ. ಅಯ್ಯೋ ದೇವ್ರಿ, ಇನ್ನೊಂದ್ಸಲ ನೋಡೋಣ ಇರಪ್ಪ. ಅಯ್ಯೋ ದೇವ್ರಿ, ಇದೇನಿದೆ ಇಂಥ ಕೆಲಸ ಆಗೋಯ್ತು? SLC marks card. ಅಯ್ಯೋ, ಇದೇನಿದು? ಇಲ್ಲವೂ ಇಲ್ಲ. ಮೇಲ್ಗಡೆ ನೋಡೋಣ. ಅಯ್ಯೋ, ಇಲ್ಲೂ ಇಲ್ವಲ್ಲಪ್ಪ ದೇವ್ರಿ, ಏನಾಯಿತು? ಇಲ್ಲೇ ಇಟ್ಟಿದ್ನಲ್ಲ ಅವತ್ತು ಎಲ್ಲ ಮಾರ್ಕ್ಸ್ ಕಾರ್ಡು. ಹೋಗೋ ದಿವಸ ಬ್ಯಾಗ್ನಾಗ ಇಟ್ಕೊಳ್ಳೋಣ ಅಂತನಾ? ಹಾಂ, ಏನಾಯಿತು? ಅಯ್ಯೋ, ನನ್ನ ಮಾರ್ಕ್ಸ್ ಕಾರ್ಡೇ ಕಾಣಿಸ್ತಾ ಇಲ್ಲ. ಅಮ್ಮ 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 ಅಮ್ಮ, ಬಾರಮ್ಮ ಇಲ್ಲಿ. ಈ ಬೀರ್ನಾಗೆ ನಾನು ಮಾರ್ಕ್ಸ್ ಕಾರ್ಡ್ ಎಲ್ಲ ಇಟ್ಟಿದ್ದೆ, ಡಾಕ್ಯುಮೆಂಟ್ಸ್ ಎಲ್ಲನ. SLC marks card ಕಾಣಿಸ್ತಾ ಇಲ್ಲ. ಅಮ್ಮ ಅಮ್ಮ. ಏನೇ ಆಶಾ, ಏನೈತೆ? ಯಾಕೆ ಹಂಗ ಅರಸ್ಕೊಂತ ಇದ್ಯಾ? ನಿಮ್ಮ ಅಮ್ಮ ಇಲ್ಲ, ಎಲ್ಲ ಹೋಗೈತೆ. ಹಾ, ಯಾಕೆ ಹಂಗಾಡ್ತಾ ಇದ್ಯಾ? ಹಾ, ಏನಾಯ್ತು? ಅಯ್ಯೋ ಅತ್ತಿಗೆ, ನನ್ನ SLC marks card ಇಲ್ಲಿ ಕಾಣಿಸ್ತಾ ಇಲ್ಲ. ಈ ಬೀರ್ನಾಗೆ ಇಟ್ಟಿದ್ದೆ ಇಲ್ಲೇನೆ. ಆದ್ರೆ ಈಗ ನೋಡಿದ್ರೆ SLC marks card ಇಲ್ಲ. ನಾಳೆ ಇಲ್ಲ ನಾಡಿದ್ದು ಇಂಟರ್ವ್ಯೂಗೆ ಹೋಗ್ಬೇಕು. ನಾನು ಎಲ್ಲ ತೆಗೆದು ಬ್ಯಾಗಲ್ಲಿ ಇಟ್ಕೊಳ್ಳೋಣ ಅಂತ ನೋಡಿದ್ರೆ PUC marks card, degree marks card, ಆಮೇಲೆ ಇನ್ಕಮ್ ಸರ್ಟಿಫಿಕೇಟು, ಕ್ಯಾರೆಕ್ಟರ್ ಸರ್ಟಿಫಿಕೇಟು, ಆಮೇಲೆ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಎಲ್ಲ ಇದೆ. SLC marks card ಒಂದಿಲ್ಲ ಅದಕ್ಕೆ. ಹಾ, ನೀವೇನಾದ್ರೂ ನೋಡಿದ್ರಾ? ಹೌದೇನಿ? ಅಯ್ಯೋ, ಮಾರ್ಕ್ಸ್ ಕಾರ್ಡೇ ಇಲ್ವಾ? SLC marks card ಅದೇ ಕಡೆ ಮೇಯ್ನು. ಮುಖ್ಯವಾಗಿ ಮೊದಲು ನೋಡೋದೇ SSLC marks card, ಆಮೇಲೆ ಮಿಕ್ಕಿರೋ ಮಾರ್ಕ್ಸ್ ಕಾರ್ಡ್ಗಳು, ಸರ್ಟಿಫಿಕೇಟು ಎಲ್ಲ ನೋಡೋದು. ನೀನೇನೆ ಜವಾಬ್ದಾರಿ ಇಲ್ವೇನೆ? ಅವತ್ತೆ ತೆಗೆದು ಅಚ್ಚುಕಟ್ಟಾಗಿ ಇಟ್ಕೊಂಬಕ್ಕಾಗ್ತಾ ಇರ್ಲಿಲ್ವಾ? ಏನ್ ಮಾಡ್ದೆ, ಎಲ್ಲಿಟ್ಟಿದ್ದೆ? ಹಾ, ನಿನ್ಗೊಂದ್ ಸ್ವಲ್ಪನೂ ಜವಾಬ್ದಾರಿನೇ ಇಲ್ಲ ಕಣೆ ಆಶಾ. ಹಾ, ಹೌದು ಅದಕ್ಕೆ ಕಾಣಿಸ್ತಾ ಇಲ್ಲ. ಸ್ವಲ್ಪ ನೋಡಿ ನೀವು. ನಾನೊಂದ್ಸಲ ನೋಡ್ತೀನಿ. ನೀನು ಎಲ್ಲಾದ್ರೂ ಬೇರೆ ಕಡೆ ಇಟ್ಟಿದ್ಯಾ ಅಂತ ಸ್ವಲ್ಪ ನೋಡೋಕ್ ಮನೆಯಲ್ಲನ. ಸರಿ ಇರಪ್ಪ, ಬ್ಯಾಗ್ ತಗೊಂಬಂದು ನೋಡೋಣ ನಮ್ಮ ಕಾಲೇಜ್ ಬ್ಯಾಗ. ಎಲ್ಲೂ ಇಲ್ವಲ್ಲಪ್ಪ, ಎಲ್ಲಿಟ್ಲೋ ಏನೋ ಇವಳು. ಹಾ, ದಡ್ಡ ಮುಂಡೆ, ಬರೇ ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂತೇಳಿ ಎಕ್ಸಾಮ್ ಬರದ್ಲು. ಈಗೇನು ಕೆಲಸ ಸಿಗೋ ಟೈಮ್ನಾಗೆ ಮಾರ್ಕ್ಸ್ ಕಾರ್ಡ್ ಕಳ್ಕೊಂಡ್ ಕೂತ್ಕೊಂಡಿದ್ದಾಳೆ. ಹಾ, ಏನ್ ಹುಡುಗಿನೋ ಏನ್ ಕತ್ಯ, ಇಂಥವಳಿಗೆ ಕೆಲಸ ಸಿಕ್ಕಿರ್ತಾನೆ, ಅದೇನ್ ಕೆಲಸ ಮಾಡ್ತಾಳೋ ಏನು. ಹಾ, ನನಗೇನು ಬಿಡು, ಕೆಲಸ ಕಳ್ಕೊಳ್ಳೋದು ಅವಳೇ ತಾನೆ, ಎಲ್ಲಿಕ್ಕಿದ್ಲೋ ಏನು. ಆಶಾ ಆಶಾ, ಸಿಗ್ತೇನೆ, ನೋಡ್ದೇನೆ ಸರಿಯಾಗಿ? ಅದಕ್ಕೆ ಸಿಗ್ತಾ ಎಲ್ಲಾದ್ರೂ? ಹಾ, ಅಯ್ಯೋ, ನಾನು ಅದನ್ನೇ ಕೇಳ್ತಾ ಇದ್ದೀನಿ, ಸಿಗ್ತಾ ನಿನ್ ಮಾರ್ಕ್ಸ್ ಕಾರ್ಡು ಅಂತ. ನಾನು ಇನ್ನೊಂದ್ಸಲ ಅಲ್ಲೆಲ್ಲ ಬೀರಲ್ಲೆಲ್ಲ ನೋಡ್ದೆ. ಹಾ, ಎಲ್ಲಿಟ್ಟಿದ್ದೆ ನೀನು? ಮೊನ್ನೆ ಅದ್ಯಾವ್ದೋ ಇಂಟರ್ವ್ಯೂಗೆ ಲೆಟರ್ ಬಂದಿತ್ತಲ್ಲ, ಅವತ್ತೆಲ್ಲ ತೆಗ್ದಿಕ್ಕ ಅಂತ ನಿಮ್ಮಮ್ಮ ಹೇಳ್ತು ತಾನೆ? ಹಾ, ಅವತ್ತು ತೆಗ್ದಿಟ್ಕೊಳ್ಳಿಲ್ವಾ ನೀನು? ಅದಕ್ಕೆ ಎಲ್ಲ ಮಾರ್ಕ್ಸ್ ಕಾರ್ಡು ಅಲ್ಲಿದ್ದಾವೆ ಬೀರ್ನಾಗೆ, ಅಲ್ಲೇ ಇರ್ಲಿ ಬಿಡು ಅಂತ ಹೇಳಿ ಸುಮ್ಮನಾಗಿದ್ದೆ. ಹೋಗೋ ದಿವಸ ತಗೊಂಡು ಹೋಗೋಣ ಬ್ಯಾಗ್ನಾಗ ಹಾಕೊಂಡು ಅಂತಾನೆ. ಈಗ ನೋಡಿದ್ರೆ ಈ ಬ್ಯಾಗಲ್ಲೂ ಇಲ್ಲ, ಅಲ್ಟೇ ಇದು ಬುಕ್ಸ್ ಹತ್ರನೂ ಇಲ್ಲ, ಎಲ್ಲೂ ಇಲ್ಲ. ಅದಕ್ಕೆ ಈ ಎಲ್ಲ ಕಡೆ ನೋಡಿದೆ. ಅಲ್ಲಿ ನೀವು ಇನ್ನೊಂದ್ಸಲ ನೋಡಿದ್ರಲ್ಲ, ಅಲ್ಲೂ ಸಿಗ್ಲಿಲ್ವಾ? ಹಾ, ಎಲ್ಲೂ ಸಿಗಲಿಲ್ಲ. ಅಲ್ಲ, ನಿನಗೆ ಸುಮ್ಮನೆ ದುಡ್ಡೊಂದು ದಂಡ, ಒಂದಿಷ್ಟು ಜವಾಬ್ದಾರಿ ಇಲ್ವಲ್ಲಿ? ಅಲ್ಲ, ಯಾವ್ದು ಎಲ್ಲಿಗೆ ಇಕ್ಕಬೇಕು, ಹೆಂಗ್ ಇಕ್ಕಬೇಕು ಅಂತ ಗೊತ್ತಾಗಲ್ವಾ? ಅವತ್ತೇ ಹೇಳ್ದಾಗಲೇನೆ ಬ್ಯಾಗಿಗೆ ತೆಗೆದು ಇಟ್ಕೋಬೇಕು ತಾನೆ? ಬ್ಯಾಗ್ನಲ್ಲಿ ಇಟ್ಟು ಬೀರ್ನಕ್ಕೆ ಇಕ್ಬೇಕಾ ಬ್ಯಾಗ್ ತೆಗೆದು? ಬುದ್ಧಿ ಒಂದಿಷ್ಟು ಇಲ್ಲ ಬಿಡು. ಈಗ ನಿಮ್ಮ ಅಮ್ಮಯ್ಯ ನಿಮ್ಮ ಅಣ್ಣಯ್ಯ ಏನನ್ನ ಕೇಳಿದ್ರೆ ಏನ್ ಹೇಳ್ತೀಯ? ಹಾ, ಯಾವತ್ತು ಇಂಟರ್ವ್ಯೂ ಇರೋದು, ನಾಳೆನೋ ನಾಡಿದ್ದು? ಅಯ್ಯೋ ಅದ್ಗೆ ನಾನು ಏನ್ ಮಾಡ್ಲಿ, ಬೀರುಲ್ಲೇ ಇಟ್ಟಿದ್ದೆ, ಅವತ್ತೇ ತೆಗ್ಬಿಟ್ಟು ಎಲ್ಲ ಅಲ್ಲಿಟ್ಟೆ ಬಿಡು. ಬ್ಯಾಗೆಲ್ಲ ಹೋಗ್ಬೇಕಾದ್ರೆ ಹಾಕೊಳ್ಳೋಣ, ಇನ್ನೊಂದ್ ದಿವಸ ಐತೆ ಅನ್ಬೇಕಾದ್ರೆ ಅಂತನ. ಹಂಗೂ ಇವತ್ತು ನೋಡೋದ್ ಬೇಡ, ನಾಳೆನೇ ನೋಡ್ಕೊಳ್ಳೋಣ, ಹೋಗೋ ದಿವಸ ಹಾಕೊಳ್ಳೋಣ ಅಂತ. ಆದ್ರೂ ನನ್ನ ಮನಸ್ಸು ತಡಿಲಿಲ್ಲ, ಇವತ್ತೇ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ನೋಡೋಣ ಅಂತ ಹೋದೆ. ಆದ್ರೆ ಅಲ್ಲಿ ನೋಡಿದ್ರೆ ನನ್ನ SLC marks ಕಾರ್ಡೇ ಕಾಣಿಸ್ತಾ ಇಲ್ಲ. ಅದ್ಗೆ ಏನಾಯ್ತು ಅದ್ಗೆ? ಹಾ, ಮೊನ್ನೆ ಇದ್ದಿದ್ದು ಇವತ್ತು ಕಾಣಿಸ್ತಾ ಇಲ್ಲ ಅಂತಂದ್ರೆ, ಹಾ ಅಯ್ಯೋ, ಅದು ನಿನ್ ಬೇಜವಾಬ್ದಾರಿಕಿನ ಆಗಿರೋದು. ಹಾ ಬಿಡು, ನಿನಗೆ ಕೆಲಸ ತಗೊಳ್ಳೋ ಅಂತ ಅದೃಷ್ಟ ಅಂತೂ ಇಲ್ಲ. ಯಾಕೆ ಸುಮ್ಮನೆ ಇದ್ ಮಾಡ್ತೀಯ? ಜವಾಬ್ದಾರಿ ಇದ್ದಳಾಗಿದ್ರೆ ಅಚ್ಚಕಟ್ಟ ಇಕ್ಕಂತಿದ್ದೆ. ಹಾ, ನಿಮ್ಮ ಅಮ್ಮ ಬರ್ಲಿ. ಹಾ, ಬಂತು ಅನ್ಸುತ್ತೆ ನಿಮ್ಮ ಅಮ್ಮಯ್ಯ. ಇರು, ನಿಮ್ಮ ಅಮ್ಮಯ್ಯ ಗೊತ್ತಾದ್ರೆ ಇನ್ನು ಹೆಂಗ್ ಬೈಯುತ್ತೋ ಏನೋ ನಿನ್ನ. ಬರ್ರಿ ಅತ್ತೆ ಬರ್ರಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ. ಹಾ, ಎಲ್ಲಿಗೆ ಹೋಗಿದ್ರಿ? ಎಲ್ಲಿಗೆ ಹೋಗೋಣ, ಇಲ್ಲೇ ಹೋಗಿದ್ದೆ ಹೊರಗಡೆಗೆ. ಏನ್ ಹೇಳು, ಯಾಕೆ? ನೋಡಿ, ನಾಳೆ ಇಲ್ಲ ನಾಡಿದ್ದು ಇಂಟ್ರಿ ಇಟ್ಕೊಂಡು SLC marks ಕಾರ್ಡೇನೆ ಎಲ್ಲ ಇಟ್ಟು ಮಾಡ್ತಾವಳೆ ನಿನ್ ಮಗಳು. ಹಾ, ಅಲ್ಲ ಏನು ಇಷ್ಟು ದಿನ ಎಕ್ಸಾಮ್ ಬರ್ದಿದ್ಕೆ ಇವಾಗ ಆದ್ರೂ ಇಂಟರ್ವ್ಯೂ ಬಂದಿತ್ತಲ್ಲ, ಎಲ್ಲ ಮಾರ್ಕ್ಸ್ ಕಾರ್ಡನ್ನು ಸರಿಯಾಗಿ ಇಟ್ಕಂತ ನೀವ್ ಹೇಳಿದ್ರೆ ಇವಳು ಕಳದ್ ಕುಕ್ಕೊಂಡಿದ್ದಾಳೆ. ಹಾ, ಇಂಥವಳಿಗೆ ಕೆಲಸ ಕೊಟ್ರೆ ಅದಿನ್ನೇನ್ ಕೆಲಸ ಮಾಡ್ತಾಳೋ ಏನ್ ಕತ್ತಿಯ? ಹಾ, ಹೌದೇನೆ ಆಶಾ? ಹಾ, ನಿಜನಾ ರಮ್ಯಾ ಹೇಳ್ತಾ ಇರೋದು? ಹೌದಮ್ಮ, ಎಲ್ಲ ಕಡೆ ನೋಡ್ದೆ, ಬೀರುಲಿ ಇಟ್ಟಿದ್ದೆ, ಮಾರ್ಕ್ಸ್ ಕಾರ್ಡ್ ಎಲ್ಲ ಜೋಡಿಸ್ಬಿಟ್ಟು ಅಲ್ಲೇ ಇರ್ತವೆ ಬಿಡು, ಹೋಗೋ ದಿವಸ ಇಲ್ಲ ಇನ್ನೊಂದ್ ದಿವಸ ಇದ್ದಂಗೆ ಬ್ಯಾಗಿಗೆ ಹಾಕೊಳ್ಳೋಣ ಅಂತ. ಆದ್ರೆ ಇವತ್ತೊಂದ್ಸಲ ನೋಡೋಣ, ಅದಲ್ಲಿ ಬ್ಯಾಗಲ್ಲಿ ಇಟ್ಕೊಂಡ್ಬಿಡೋಣ ಇವತ್ತೇನೆ ಅಂತ ಹೇಳಿ ನೋಡೋಣ ಅಂತ ಹೋದ್ರೆ ಎಲ್ಲದೂ ಇದಾವೆ, ಎಲ್ಲ ಸರ್ಟಿಫಿಕೇಟ್ ಇದಾವೆ, SLC marks card ಒಂದು ಕಾಣಿಸ್ತಾ ಇಲ್ಲ. ಎಲ್ಲ ಏನಾದ್ರು ಬಟ್ಟೆ ಗಿಟ್ಟೆ ತಗೋಬೇಕಾದ್ರೆ ಏನಾದ್ರು ನೀನೇನಾದ್ರೂ ಬೀಳಿಸ್ತಾ, ಹಾ, ಅಥವಾ ಏನಾದ್ರೂ ಕಸ ಗಿಸ ಅಂತ ಹೇಳಿ ತಗೊಂಡಾಗ ಎಲ್ಲಾನು ಹಾಕ್ತೇನಮ್ಮ ಕಸದ ಬುಟ್ಟಿಗೆ? ಹಾ ಹೇಳಮ್ಮ. ನಾನು ಯಾಕೆ ಕಸ ಅನ್ಕೊಂಡಾಕನ ನನ್ಗೇನು ಅಷ್ಟು ಗೊತ್ತಾಗಲ್ವಾ? ನಾನು ಇಷ್ಟಷ್ಟು ಓದಿದ್ದೀನಿ, ಮಾರ್ಕ್ಸ್ ಕಾರ್ಡ್ ಹೆಂಗಿರ್ತವೆ ಅಂತ ನೋಡಿಲ್ವಾ? ಅದೇನೇನು ಸಣ್ಣ ಚೀಟಿನ ತೆಗ್ದು ಎಲ್ಲಾನು ಎಸಿ ಹಾಕಿ ಇಷ್ಟಾಗಲ ದೊಡ್ಡದಾಗಿರುತ್ತೆ ತಾನೆ? ಅದೇ ಆತ ನಾಮಿನೇಷನ್ ಎಲ್ಲ ಮಾಡ್ಸಿಕೊಂಡಿದ್ದೆ ಘನವಾದಂಗೆ, ಅದು ಗೊತ್ತಾಗಲ್ವಾ? ಏನೋ ಸಣ್ಣ ಚೀಟಿ ಆದ್ರೆ ಬಿಡಪ್ಪ, ಎಲ್ಲೋ ಕಸ ಅನ್ಕೊಂಡು ಎಸ್ತಿದ್ದೀನಿ ಅನ್ಬೋದು. ನೀನೇನು ಹಿಂಗ್ ಕೇಳ್ತಾ ಇದೀಯಾ? ಹಾ, ಸರಿಯಾಗಿ ಇಟ್ಕೊಂಬಕ್ಕಾಗಲ್ಲ, ಬೇಜವಾಬ್ದಾರಿ. ಹಾ ನೋಡು, ಅಲ್ಲ ಎಂತ ಒಳ್ಳೆ ಅದೃಷ್ಟ ಬಂದಿತ್ತೆ, ನಿನ್ ಕೈಯಾರೆ ನೀನೇ ಹಾಳು ಮಾಡ್ಕೊಂತ ಇದ್ಯಾ. ಥು, ಹೋಗತ್ತ, ಏನ್ ಹುಡುಗಿನೋ ಏನ್ ಕತ್ತಿಯೋ. ಸುಮ್ಮನೆ ಬರೀ ಓದಿದ್ರೆ ಆಗಲ್ಲ, ಬುದ್ಧಿವಂತಿಕೆ ಇರಬೇಕು, ಯಾವ್ದು ವಸ್ತುನ ಹೆಂಗ್ ಇಟ್ಕೋಬೇಕು ಅಂತಾನ. ಹಾ,
ಏನಾಯ್ತು ಅಮ್ಮ, ಯಾಕೆ ಹಂಗೆ ಬೈತಾ ಇದೆಯಾ ಅವಳನ್ನ? ಏನಾಯ್ತು ರಮ್ಯಾ?
ನಿಮ್ ತಂಗಿ SLC marks ಕಾರ್ಡೇ ಕಳ್ಕೊಂಡ್ಬಿಟ್ಟಿದ್ದಾಳೆ. ಹಾ, ಇಂಟರ್ವ್ಯೂಗೆ ಹೋಗೋದು ಇನ್ನೇ ನಾಳೆ ಇಲ್ಲ ನಾಡಿದ್ದು ಹೋಗ್ಬೇಕಂತೆ. ಇವತ್ತು ನೋಡ್ತಾ ಇದ್ದಾಳೆ, ಕಾಣಿಸ್ತಾ ಇಲ್ವಂತೆ, ಎಲ್ಲ ಇದಾವಂತೆ, SLC marks card ಒಂದು ಕಾಣಿಸ್ತಾ ಇಲ್ವಂತೆ, ಅದಕ್ಕೆ ಬೈತಾ ಐತಿ ಅತ್ತೆ. ಹಾ ನೋಡ್ರಿ, ನಿಮ್ ತಂಗಿಗೆ ಎಷ್ಟು ಬೇಜವಾಬ್ದಾರಿತನ. ಅಲ್ಲ, ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರೆ ಸಾಕಪ್ಪ ಅಂತ ಹೇಳಿ ಎಷ್ಟೋ ಜನ ಕಾಯ್ತಾ ಇದ್ದಾರೆ ಅಂತದ್ರಲ್ಲಿ.
ಇವಳಿಗೆ ಇಷ್ಟು ಒಂದು ವರ್ಷದಿಂದ ಎಕ್ಸಾಮ್ ಬರೆದು ಬರೆದು ದುಡ್ಡು ಮುಗಿಸಿದ್ಲು. ಈಗಾದ್ರೂ ಒಂದ್ ಒಳ್ಳೆ ಕೆಲಸ ಸಿಗುತ್ತೆ ಅಂತ ನಾವು ಖುಷಿಯಾಗಿದ್ರೆ ಅವಳು ನೋಡ್ರಿ ಎಂತ ಕೆಲಸ ಮಾಡ್ಕೊಂಡಿದ್ದಾಳೆ. ಹಾ.
ಅಲ್ಲ ಆಶಾ, ನಿನ್ಗೇನು ಬುದ್ಧಿಗಿದ್ದಿ ಐತೋ ಇಲ್ವೋ? ಹಾ, ನಿನ್ ಮಾರ್ಕ್ಸ್ ಕಾರ್ಡು, ನಿನ್ ಸರ್ಟಿಫಿಕೇಟ್ ಎಲ್ಲ ನಾ ಜೋಡಿಸಿ ಬ್ಯಾಗಿಗೆ ಹಾಕಿಟ್ಕೊಂತನ ಹೇಳಿಲ್ವ ಅಮ್ಮ ಯಾವತ್ತೇನೆ ನಿನಗೆ ಇಂಟರ್ವ್ಯೂಗೆ ಲೆಟ್ರ್ ಬಂದಾಗ? ಹಾ, ಏನ್ ಮಾಡ್ತಿದ್ದೆ ಇಷ್ಟು ದಿನ? ಇವತ್ತು ನೋಡ್ಕೊಂತ ಇದೆಯಲ್ಲ, ಈಗ ಏನ್ ಮಾಡ್ತೀಯ SLC marks ಕಾರ್ಡಿಗೆ? ಹಾ, ಏನಾಶಾ, ನಿನ್ ಸ್ವಲ್ಪನೂ ಜವಾಬ್ದಾರಿ ಅನ್ನೋದೇ ಇಲ್ವಾ? SLC marks ಕಾರ್ಡೆ ಕಳ್ಕೊಂಡಿದ್ಯಲ್ಲ, ಈಗ ಇಂಟರ್ವ್ಯೂಲಿ ಏನು ಇಂಟರ್ವ್ಯೂ ಮಾಡ್ಕೊಡ್ತೀಯ? ಮಾರ್ಕ್ಸ್ ಕಾರ್ಡ್ ಇಲ್ಲ ಅಂದಮೇಲೆ ಏನು ಪ್ರಯೋಜನ ಇಲ್ಲ. ನೀನು ಏನು ಮಾರ್ಕ್ಸ್ ಕಾರ್ಡ್ ತೆಗೆದ್ರೆ ಏನು ಸೆಲೆಕ್ಟ್ ಆದ್ರೆ ಏನು ಪ್ರಯೋಜನ ಹೇಳು? ಹಾ, ಕೆಲಸ ಎಲ್ಲಿ ಕೊಡ್ತಾರೆ SLC marks card ಇಲ್ಲ ಅಂತಂದ್ರೆ? ಹಾ.
ಅಣ್ಣ, ಅದು ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್ ಏನಾದ್ರು ತಗೊಳಕ್ಕಾಗುತ್ತಾ? ಹಾ, ಅದನ್ನ ತಗೋಬೋದಾ ಅಂತ ನೋಡೋಣ, ಯಾರನ್ನ ಕೇಳು.
ಡೂಪ್ಲಿಕೇಟ್ ಅಂತೆ ಡೂಪ್ಲಿಕೇಟ್, ಒರಿಜಿನಲ್ ಕೇಳ್ತಾರೆ ಕಣೆ. SLC marks card ಇಟ್ಕೊಳ್ಳಿಲ್ಲ ಅಂತಂದ್ರೆ ನಿಮ್ಗೇನು ಜವಾಬ್ದಾರಿ ಇದೆ ಅಂತೇಳಿ ಇಂಟರ್ವ್ಯೂ ಕೇಳಿದ್ರೆ ಏನು ಹೇಳ್ತೀಯಾ? ಹಾ, ಥೂ, ಕೆಲಸ ಏನೋ ಬಂದಿತ್ತು, ನೀನು ಆಸೆ ಪಟ್ಟಿದ್ದೆ ಗೌರ್ಮೆಂಟ್ ಕೆಲಸಕ್ಕೆ ಸೇರಿನೇ ಮದುವೆ ಆಗ್ತೀನಿ ಅಂತಾನ. ಈಗೇನು ಒಂದ್ಸಲ ಸಿಗುತ್ತೆ ಅವಕಾಶ, ಅವಕಾಶ ಸಿಕ್ಕಿದ್ರೆ ಕಳ್ಕೊಬಾರ್ದು, ಮತ್ತೆ ಸಿಗಲ್ಲ ಅದು. ಹಾ, ಕಳ್ಕೊಂಡ್ರೆ. ಏ ನೋಡಮ್ಮ ನೋಡು.
ಆಶಾ, ಹೋಗಿ ಇನ್ನೊಂದ್ಸಲ ಅಚ್ಚುಕಟ್ಟಾಗೆ ಚೆಕ್ ಮಾಡಕ್ ಹೋಗಿ. ನಿನ್ ಬ್ಯಾಗು, ಬುಕ್ಸು, ಆ ಬೀರು, ಆಮೇಲೆ ಆ ಮಂಚದ ಕೆಳಗಡೆ ಎಲ್ಲ ಕಡೆನೂ ಹುಡ್ಕು ಒಂದ್ ಕಡೆಯಿಂದನ. ಇಲ್ಲೇ ಎಲ್ಲೋ ಇರುತ್ತೆ, ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ಇನ್ಯಾರು ತಗೊಂಡ್ ಹೋಗ್ತಾರೆ ಹೇಳು? ಹಾ, ಏ ನೀನಂತೂ ಏನ್ ಹುಡುಗಿನೋ ಏನ್ ಕತ್ತೀಯೋ. ನಾನೇ ಹೋಗಿ ಹುಡುಕ್ತೀನಿ ಇರು. ಅಡಿಗೆ ಮನೆಗೆ ಅಲ್ಲೆಲ್ಲ ಶೆಲ್ಫಿನ ಮೇಲೆ ನನ್ನ ಇಕ್ಕಿದ್ಯೇನೋ ಅಂತಾನ. ಹಾ, ನೋಡ್ರಿ ನೋಡಿ. ಹಾ, ಇಷ್ಟು ದಿನ ಬುಕ್ಸ್ ತಗೊಂಡು, ಎಕ್ಸಾಮ್ ಫೀಸ್ ಕಟ್ಟಿ, ಬಸ್ಸಿಗೆ ಬಸ್ ಚಾರ್ಜ್ ಕೊಟ್ಟು, ಊಟ ತಿಂಡಿ ಅಲ್ಲೆಲ್ಲ ಹೋಗಿ ಹೋಗಿ ಬರೋ ಖರ್ಚು, ಹಾ, ದುಡ್ಡು ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ರಲ್ಲ, ಈಗ ನೋಡಿ ನೀರಲ್ಲಿ ಹೋಮ ಮಾಡ್ದಂಗೆ ಆಯ್ತು ಅದೆಲ್ಲಾನ. ಹಾ, ಏನ್ ಹುಡುಗಿನೋ ಏನ್ ಕತ್ತೀಯೋ. ಅದಕ್ಕೆ ಮತ್ತೀಗ ಇವಳಿಗೆ ಗೌರ್ಮೆಂಟ್ ಕೆಲಸ ತಗೊಳ್ಳೋ ಅಂತ ಅದೃಷ್ಟ ಇಲ್ಲ, ಸುಮ್ಮನೆ ಮದುವೆ ಮಾಡಿ ಕಳಿಸ್ರಿ ಅಂತ ಹೇಳ್ತಿದ್ದಿದ್ದು. ಹಾ, ಸಿಕ್ಕಿರೋ ಒಂದು ಅವಕಾಶನೂ ಕಳ್ಕೊಂಡ್ಲು. ಇನ್ನೇನು ಇವಳಿಗಂತೂ ಇನ್ ಕೆಲಸ ಸಿಗಲ್ಲ ಬಿಡಿ. ಹಾ, ಅಯ್ಯೋ ಅದಕ್ಕೆ ಸುಮ್ಮನೆ ಇರಿ, ನೋಡ್ತೀನಿ ಎಲ್ಲಾದ್ರೂ ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್ ಏನಾದ್ರೂ ತಗೊಂಡು ಹೋದ್ರೆ ನಡೆಯುತ್ತಾ ಅಂತ ನನ್ನ ಫ್ರೆಂಡ್ಸ್ನೆಲ್ಲ ಕೇಳ್ತೀನಿ. ಹಾ ಅಣ್ಣ, ನೀನು ಒಂದ್ಸಲ ಕೇಳು.
ಏನು ಕೇಳೋದು ನಿನ್ ತಲೆ. ಹಾ, ಹೋಗಿ ಇನ್ನೊಂದ್ಸಲ ಹುಡ್ಕೋಗ್ ಹೋಗಿ.
ಸರಿ ಆಯ್ತು, ಹುಡುಕ್ತೀನಿ ಬಿಡು.
ಏನು ಹುಡುಗಿನೋ ಏನು ಕತ್ತಿಯೋ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.